ಪರೋಲಾ ಪಾರೋಲಾ ಪಪೇರೆ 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 ಪರೋಲಾ ಪಾರೋಲಾ ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ. ಇವು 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 ಏನ್ರ ಹೆಣ್ಣಿನ ಮುಖ ಕಂಡವ ಇಲ್ಲ ಕಾಯಿಪಲ್ಯ ಮಾರೋ ಹುಡುಗರು ಅಂತೀನಿ. ಅಲ್ಲ, ನಮ್ಮಂತ ಹುಡುಗಿಯರು ಏನಾರ ಕಾಯಿಪಲ್ಯ ತರಾಕ ಹೋದ್ರ ಸಾಕ, ಮಿಟಿ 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 ಮಾರಿಲ್ಲ ನೋಡ್ತಾವ್ರಿ. ಬರ್ರಿ ಬೋಯರ್, ನಿಮಗ್ ಬೇಕಾದ್ರೆ ಸಸ್ತಾ ನೋಡಿ ನಮ್ಮದ ಹಾಕ್ತೀವಿ ಅಂತ. ಆತರ ಕರೀಂ ಸಾಬ ಹೌದು ನೋಡಿದ್ರ ಗಜ್ರಿ ಕೈಯಾಗ ಹಿಡಿದ್ರ, ಏ ಹುಡುಗಿ ನಮ್ದ ಗಜ್ರಿ ಕೈಯಾಗ ಹಿಡಿದ್ರ ಮೆತ್ತಗಾಗ್ತಾವು ಅಂತ. ಇನ್ನು ಗುಂಡಣ್ಣ ನೋಡಿದ್ರ ನನ್ನ ಹತ್ರ ಉದ್ದುದನ್ನ ಮುಲಂಗಿ ಐತಿ, ಚೋಟ್ ಚೋಟು ಅಂತ ಬೆಂಡೆಕಾಯಿ ಐತಿ, ಬರ್ರಿ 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 ಅಂತಾನ. ಇವನು ಇವ್ರ ಇಬ್ರದೈತಂದ್ರ ಅವ ಹುಸೇನಿ ಬರ್ತಾನ, ಬಿಜಾಪುರದ ಕೆಂಪು ಗಡ್ಡಿ ಐತಿ ಬರ್ರಿ ಅಂತಾನ. ಹಿಂದಿಂದ ಇರುವುದಕ್ಕೆ ಬೇಕಾದ್ರ ಮುಂದಿಂದ ಕೊಡುವ್ರಿ ಅಂತ. ಅಲ್ಲ, ಯಾರಿಗೆ ಹಿಂದಿಂದ ಕೊಡ್ಬೇಕು, ಯಾರಿಗೆ ಮುಂದಿಂದ ಕೊಡ್ಬೇಕು? ನಿನ್ನ ಮಾರಿ ಬೆಂಕಿ ಹತ್ಲಿ, ನೀನು ಹುಡ್ದಾರ ಉಡಿ ಕಟ್ಲಿ, ಎದ್ರಿ ಬರೋ ಹುಡುಗರ ಕಾಣಂಗಿಲ್ಲ ಕಣ್ಣಿಗೆ. ನಾನು ಬುಟ್ಟಿ ಕಂಟನ ಮುರಿದಲ್ಲೋ ನಿನ್ನ ಸತ್ಯನ ಸಾಲಿ.
ಒಂದು ಸೈಕಲ್ ಬ್ರೇಕ್ ಒಂದಿಲ್ರಿಪ್ಪ ಅಂತದೇ ಕೊಟ್ರ ನನಗನ್. ಅಲ್ರಿ ಅಕ್ಕ, ಸಾರಿ ರೀ ಅಕ್ಕವ್ರ, ಪೆಟ್ಟು ಭಾಳ ಆತೈತೆ.
ಹೌದಲ್ಲ ಬೂಬಣೆ, ಹಳೆ ಬೂಬಣೆ. ಸೈಕಲ್ ಬಂದ ಹಾಸೋಟ ಹಾಸ್ ಮತ್ ಮ್ಯಾಲ ಪೆಟ್ಟ ಬಾಳ ಹತ್ತೈತೇನ್ರಿ ಅಂತ ಕೇಳ್ತಿಲ್ಲ. ಎಷ್ಟ್ ಗಳಸಿಯಲ್ಲೇ ಸ್ವಾರಿನ. ಅಯ್ಯಯ್ಯಯ್ಯೋ, ನನ್ನ ಕಾಲ ಮುಂದಕ್ಕೆ ಎತ್ತಿಡಕ ಬರುವಲ್ರು.
ರೀ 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 ರೀ
ಯಾರ ಬಂದು ಎತ್ತಿಡಂಗಿದ್ರೆ ಇಡು ಬರ್ರು.
ರೀ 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 ಬಾಯ್ ಮಾಡಿ ಇಷ್ಟು ಮಂದಿನ ಯಾಕೆ ಕರಿತೀರಿ? ನಾ ಇದ್ದೀನಲ್ರಿ ಎತ್ತಿಡ್ಲಿಕ್ಕ. ಹಾ, ಯಾವ ಕಾಲು ಎತ್ತಿಡ್ಲ್ರಿ? ಏನು ಎಡಗಾಲೋ ಏನು ಬಲಗಾಲೋ ಹೇಳ್ರಿ, ನಾನು ಎತ್ತಿಡ್ತೀನಿ.
ನಿನಗೆ ಯಾವ್ದು ಅನುಕೂಲ ಆಕೈತಿ ಅದನ್ನ ಎತ್ತಿಡಬ. ಅಯ್ಯಯ್ಯಯ್ಯೋ, ನನ್ನ ಬಂಗಾರದಂತ ಬುಟ್ಟಿ ಎಷ್ಟು ಕೊಟ್ರು ಸಿಗ್ತಿದ್ದಿಲ್ಲ ಅಂತ ಬುಟ್ಟಿ ಕಟ್ಟನ ಮುರಿದಳು.
ಹೋಗ್ಲಿ ಬಿಡ್ರಿ, ಹಾ ಹೋಗ್ಲಿ ಬಿಡ್ರಿ. ನಾನು ಎಷ್ಟು ಗಂಟೆ ಬಾರಿಸಿದ್ರೆ ಹಂಗ ಬರ್ಕತ ಬಂದು ಹೈದೇ ಬಿಟ್ರಿ. ಏನು ನಿಮಗೆ ಬುಟ್ಟಿ ಮೆತ್ತಗೈತೋ ಏನು ನಮ್ಮ ಪೈಪ್ ಮೆತ್ತಗೈತೋ ಹೇಳಕ್ಕೆ ಬರೋದಿಲ್ಲ. ಅರೆ ಅಯ್ಯೋ, ಅಲ್ಲಿ ನೋಡ್ರಿ ನಮ್ಮ ಪೈಪ್ ಐತಿ ಹೆಂಗ ಬೆಂಡಾಗಿ ಬಿಟ್ಟೈತ್ರಿ, ಮೈ ಮೆತ್ತಗೈಯೇ ಬಿಟ್ಟೈತಿ.
ಹೌದಲೇ ಆ ಹೌದಲೇ ಕುರುಸಾಲೆ, ಹಳೆ ಕುರುಸಾಲೆ.
ನೀವು ಆಶಿದಕ್ಕ.
ಅಲ್ಲ, ನೀನು ಸೈಕಲ್ ಪೈಪ್ ಬೆಂಡ್ ಆಗ್ಬೇಕಾದ್ರ ನಂದು ಪುಟ್ಟಿ ಅಷ್ಟು ಗಟ್ಟಿ ಐತೆನ? ಇದಕ್ಕಿಂತ ಮೊದಲು ಎಲ್ಲಿ ಹಳಿ ಗ್ವಾಡಿ ಗುಸ್ಕೊಂಡ್ ಬಂದಿ ಯಾರಿಗ್ ಗೊತ್ತ?
ಯಾರಿಗೆ ಹೇಳ್ತೀವಲ್ಲ, ನಿಮ್ ಬುಟ್ಟಿ ಗಟ್ಟಿ ಐತೋ ಏನೋ ನಮ್ಮ ಪೈಪ್ ಮೆತ್ಗತ್ತೆ ಹೇಳಕ್ಕ ಬರುದಿಲ್ಲ. ಹೈಯದಂತ ಹೈದಿರಿ, ಹೋಗ್ಲಿ ಬಿಡ್ರಿ. ನಿಮ್ ಬುಟ್ಟಿ ನೀವು ರಿಪೇರಿ ಮಾಡಿಸ್ಕೊಳ್ಳಿ, ನಮ್ಮ ಸೈಕಲ್ ನಾವೇ ರಿಪೇರಿ ಮಾಡಿಸ್ಕೊಳ್ಳಿ ಅನ್ನಂಗ್ರಿ ಬಾಯ್ವ್ರ.
ಏನ?
ಅಂದ್ರ ಈ ಊರಾಗ ಭುಜಂಗಪ್ಪನವ್ರ ಮನಿ ಎಲ್ಲೈತ್ರಿ?
ಯವ್ವ, ಅವ್ರ ನಮ್ ಸಾವ್ಕಾರ್ರಿ.
ಹಾ.
ಹೌದು, ಅವ್ರ ಹತ್ರ ಯಾಕೆ ಹೊಂಟ್ರಿ? ಅವ್ರ ಹತ್ರ ಏನ್ ಕೆಲಸ ಐತಿ?
ಏ, ಅವ್ರ ಮನೆ ಏ ಇಲ್ಲ, ಅವ್ರ ಮನಿ ಡ್ರೈವರ್ನ ರೀ, ನೌಕರಿ ಕೇಳಕ ಹೊಂಟಿದ್ದೆ.
ಅಯ್ಯೋ ನನ್ನ ಕರ್ಮ, ನೀನ ಡ್ರೈವರ?
ಹೌದು
ನೀ ಡ್ರೈವರ? ಓ, ನಾನು ಲವ್ವರ. ಹೇ, ನೀ ಡ್ರೈವರ, ನಿನ್ನ ಲವ್ವರ. ಆ ದೂರ, ಆ ದೂರ, ಆ ದೂರ, ಆ ದೂರ. ಶಿವ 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 ಶಿವ, ನೀ ಡ್ರೈವರ್ ಕೆಲಸ ಮಾಡ್ತೀಯ?
ಹೌದು.
ಅಲ್ಲೋ, ನೆಟ್ಟಗ ಎರಡು ಗಾಲಿ ಸೈಕಲ್ ನೀನು ಹೊಡ್ಯಾಕ ಬರಂಗಿಲ್ಲ. ಅಂತಂದ್ರ ನಾಲ್ಕು ಗಾಲಿ ಜೀಪ್ ನೀ ಏನ್ ನಡೆಸ್ತೀವ?
ಏ, ಸೈಕಲ್ ಮಾತ್ರ ಸಂಸಾರ ಎರಡು ಒಂದ ರೀ. ಗಂಡ ಹೆಂಡತಿ ಅಂದ್ರ ಈ ಸೈಕಲ್ ಇದು ಇದ್ದಂಗ ಐತಿ. ಬ್ಯಾಲೆನ್ಸ್ ಹಿಡಿದು ನಡೆದ್ರ ಸಂಸಾರ ಚಂದಾಗ ಸಾಕ್ತೈತಿ, ತಪ್ಪಿದ್ರ ದಾರಿ ಬಿಟ್ಟು ಬೀಳ್ಬೇಕೈತಿ. ನಾವು ಸಂಸಾರ ಸುಖ ಕಂಡಿಲ್ಲ, ಮದುವೆ ಆಗಿಲ್ಲ. ಈ ಬ್ಯಾಲೆನ್ಸ್ ಹೆಂಗ್ ಸಿಗಬೇಕ್ರೀಪ ನಮಗ?
ಯವ್ವ, ಅಂದ್ರೆ ನಿಮ್ಮದು ಇನ್ನೂ ಮದ್ವೆ ಆಗಿಲ್ಲ?
ಹೇ, ಆಗಿಲ್ರಿಪ್ಪ.
ಅಂದಂಗ ನಿಮ್ಮದು ಊರು ಆ ಏನಂದ್ರಿ?
ಹಟ್ಟಿ. ಅರೇ ಇವನ ನಮ್ಮೂರ ಹೆಸರು ಹಟ್ಟಿ ಅಂದೆ. ನಾವಿರೋದು ಲಕ್ಷ್ಮೇಶ್ವರ ಕಾಲೇಜಿನಾಗ ಸಂಗೀತ ಮಾಸ್ತರ್ ಅಂತ ತಗೊಂಡಿದ್ರು. ಕಾಲೇಜ್ ವತಿಯಿಂದ ಹೊಸ ಪೆಟ್ಟಿಗೆನೂ ಕೊಡಿಸಿದ್ರು.
ಹೌದ್ರಿ?
ಹಾ, ಏನ್ ಹೇಳಿ ಅದ್ರ ಸುದ್ದಿನ. ಕರೆ ಕಲರ್ ಪೆಟ್ಟಿಗೆ, ಜರ್ಮನ್ ರೀಡ್ಸ್ ಸ್ವರ ಬಂದಂಗ ಕಲೆ, ಜರ್ಮನ್ ರೀಡ್ಸ್ ಸ್ವರ ಇದ್ದಂಗ ಐತ್ರಿ. ಹಾ, ಅವು ಎರಡು ಕಾಲು ಮ್ಯಾಗ ಕಾಲು ಇಟ್ರ ಪೆಟ್ಟಿಗೆ ಭಾತ ತನ್ ತಾನೇ ತನ್ ತಾನೇ ಬಾರಿಸ್ತಿತ್ತು.
ಹೌದ್ರ? ಅಲ್ರಿ, ಈ ನಿಮ್ದು ಪೆಟ್ಟಿಗೆ ಬರ್ಸೋದ ಬಿಟ್ಟು ಈ ಡ್ರೈವರ್ ಕೆಲಸ ಕೇಳಕ್ ಬಂದ್ರಲ್ಲ ಯಾಕ?
ಏ, ಹೇಳಕ್ಕ ನಿದ್ದಿ ಬರೋದಿಲ್ರಿ. ಅದೇ ಕಾಲೇಜಿನಾಗ ಕಾಶಿ ಅಂತ ಹುಡುಗಿ ಸಂಗೀತ ಹೇಳ್ಸೋಕ್ ಬರ್ತಿತ್ತು. ಇನ್ನು ಅದ ಹುಡುಗಿಗೆ ನಾನು ಮದುವೆ ಆಗ್ಬೇಕಂತ ಇಷ್ಟಪಟ್ಟಿದ್ದೆ.
ಅಬ್ಬಬ್ಬ, ಯಾಕ ನಿಮ್ಮನ್ನ ಪ್ರೀತಿ ಮಾಡೋಟ ಮಾಡಿ ಮತ್ತೊಬ್ರು ಮದುವೆ ಮಾಡ್ಕೊಂಡು ಓಡ್ ಹೋದಳೇನು?
ಹೌದ್ರಿ, ಅವ್ರ ಸಾದರ ಮಾವ ಕಾಗಿ ಕುಲ್ದ ಕಾರ್ಕುನ ಅಂತ ಅದಾನ. ಆ ಹುಡುಗಿಗ ಅಂಗನವಾಡಿ ಟೀಚರ್ ನೌಕರಿ ಹಸ್ತಿನ ಅಂತೇಳಿ ಕರ್ಕೊಂಡು ಬಂದು ಇಲ್ಲಿ ಬಂದು ಏನು ಮಾಡ್ಯಾನ ಗೊತ್ತೇನು?
ಏನ?
ಏ, ಇವನ ರೊಟ್ಟಿ ಬಡಿಯಕ್ಕೆ ಹಚ್ಚನು. ನಾನು ಅದೇ ಚಿಂತ್ಯಾಗ ನಾನು ಪೆಟ್ಟಿಗೆ ಬಾರಿಸ್ಕೊಂತ ಹಾಡಕ್ಕೆ ಹತ್ತಿದ್ದೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ, ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ಹೊಸ ಜೀವನದ ಸವಿ ಕಂಡೆ, ಹೊಸ ಸಂಬಂಧ ಆನಂದ ಹೊಸ ಬಾಳಿನಿಂದ, ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ. ಈ ತರ ಪೆಟ್ಟಿಗೆ ಬಾರ್ಸ್ಕೊಂತ ಹಾಡಕತ್ತಿದ್ದೆ. ಅವನವನ ನಾನು ಪೆಟ್ಟಿಗೆ ಮಾರ್ತು ಎತ್ತಾಗ ತುಳಿದ್ನವನವನ. ಅಂದಿಂದ ನನ್ನ ಸರ್ಕಾರದವರು ಸಸ್ಪೆಂಡೇ ಮಾಡಿದ್ರು, ಕುತ್ತಿಗೆ ದಬ್ ಹೊರಗೆ ಹಾಕಿದ್ರು.
ಅಂದ್ರ ನೀವು ದಾನಪ್ಪ ಮಾಸ್ತರ್ ಏನ್ರಿ?
ಹೌದು, ಮತ್ತ ನೀನ್ ಯಾರಂತ ಗೊತ್ತಾಗ್ಲಿಲ್ಲ.
ನಾನ್ರಿ ಕಾಲೇಜ್ ಗರ್ಲ್ ಕಾಶಿ.
ಕಾಸಿ, ಲೇ ಲೇ ಲೇ.
ಏ, ಏ.
ನಿಶಿಕ್ ನನಗೆ ಬೇಷ ಐತಲೇ ಕಾಸಿ. ಅಲ್ಲಲೇ ಕಾಶಿ, ಅಲ್ಲ, ನಿನ್ನ ಕಾಲೇಜ್ನಾಗ ಇರುವಾಗ ನನ್ನ ಪೆಟ್ಟಿಗೆ ಬಾರ್ಸೋನ್ಗೆಲ್ಲ ನೀ ಬಾಯಿ ತೆರ್ಕೊಂತ ಹಾಡ ಹಾಡ್ತಿದ್ದಲ್ಲ, ಆ ಹಾಡು ಭಾಳ ದಿನ ಆಯ್ತು ಕೇಳಿ.
ಏನ? ಹೌದು.
ಯಾವುದೆಲ್ಲ ಹಾಡು? ಆ ಪ್ರೀತಿ ಚುಮ್ಮನದ ಗೀತೆ ಕೇಳಿ ಭಾಳ ದಿವಸ ಆಯ್ತು. ಆ ಹಾಡ ಹಾಡಲ್ಲ ಈಗ.
ಅಯ್ಯ ನಿಮ್ಮವನ ಹೇಸಿ.
ಹಾ, ಸಿಕ್ಕಲೆ ನನಗೆ ಬೇಷಿ.
ಮತ್ತೆ ತಡ ಶುರು ಮಾಡ.